ಜಮೀನ್ದಾರ್ ರಂಗನಾಥನವರು ಏನು ಮಾಡ್ತಾ ಇದ್ದಾರೆ?
ಹೇ ತಿರುಪತಿ, ಚಕ್ರವರ್ತಿ ಚಂದ್ರಕಾಂತ ದಣಿಗಳು ಬಂದಿದ್ದಾರೆ ಅಂತ ನೀನೇ ಕೂಗಿ ಕರೆಯೋ.
ಇಂಥ ಅರಮನೆಗೆ ಎಲ್ಲಿ ಅಂತ ಹುಡುಕ್ಬೇಕ ಅವನ್ನ? ಕರೆಂಗ್ ಕರಿತಾನಿದ್ರು ಬರ್ತಾನ. ರಂಗನಾಥ, ಏ ರಂಗನಾಥ. ಓ, ನಾವು ತಾಯಿ ಚಕ್ರವರ್ತಿ ಚಂದ್ರು ಕಂಪ್ನಿಯವರು ಹಣಕ ಇಟ್ಟು ಕನ್ಯಾ ನೋಡಾಕ್ ಬಂದೇವಿ. ಅಣ್ಣವ್ರಿದ್ರು ಕರ್ಕೊಂಡು ಸಟ್ಟನ ಹೊರಗೆ ಬಾರ ವಾಟ.
ನಮಸ್ಕಾರ, ನೀವೆಲ್ಲ ಕೂತ್ಕೊಳ್ಳಿ. ಅಣ್ಣ ಹೊರಗಡೆ ಹೋಗಿದ್ದಾನೆ, ಭದ್ರಣ್ಣ ಒಳಗಡೆ ಇದ್ದಾನೆ. ಒಂದೇ ಒಂದ್ ನಿಮಿಷ ಕರಿತೀನಿ. ಭದ್ರಣ್ಣ.
ಸಂತೋಷ. ಅಪ್ಸರೆಯಂತಹ ಅರಗಿಣಿ ಹೆಣ್ಣು ನಮ್ಮ ಮನೆಯ ಸೊಸೆಯಾಗಿ ಬರಬೇಕೆಂದರೆ ಇದು ಅದೃಷ್ಟವೇ ಸರಿ.
ಅದು ನಿಮ್ಮ ತಮ್ಮನ ಭಾಗ್ಯವೇ ಭಾಗ್ಯ ಸೌಕರ್ಯ. ಹಾ, ಎಲ್ಲರೂ ಕುಳಿತುಕೊಳ್ಳ್ರಿ.
ನಿಲ್ಲಿರಿ, ನನ್ನ ಮನೆಗೆ ಬಂದು ಕುಳಿತುಕೊಳ್ಳುವ ಯೋಗ್ಯತೆ ನಿಮಗಿಲ್ಲ.
ಅಣ್ಣ, ಏನ್ ಮಾತಾಡ್ತಿದ್ಯಾ ನೀನು? ಇವರನ್ನೆಲ್ಲ ಯಾರಂತ ತಿಳಿದುಕೊಂಡಿದ್ಯಾ? ನಿನ್ನ ತಂಗಿಗೆ ಹಣ್ಣು ಕಾಯಿ ಇಟ್ಟು ಹೆಣ್ಣು ನೋಡ್ಲು ಬಂದಿದ್ದಾರೆ.
ಇವರು ನಿನಗೆ ಹಣಕಾಯಿಟ್ಟು ಕನ್ಯಾ ನೋಡಾಕ್ ಬಂದಲ್ ತಂಗಿ, ನಿನ್ನ ಹೆಣ ನೋಡಾಕ್ ಬಂದಾರ.
ಲಕ್ಷ್ಮೀಕಾಂತ, ಏನಿದು ಪ್ರಾರಂಭಕ್ಕೆ ಅಪಶಕುನ?
ಆ ಜಮೀನ್ದಾರ ನಮ್ಮನ್ನು ಇಲ್ಲಿಗೆ ಬರಲಿಕ್ಕೆ ಹೇಳಿ ತಪ್ಪಿಸಿಕೊಂಡು ಈತನಿಂದ ಇಂತಹ ಮಾತನ್ನಾಡಿಸುವುದು ತರವಲ್ಲ.
ಏ ಭುಜಂಗ, ಮಾತಾಡ್ದ ಇರ್ಲಿ ಇರ್ಲಿ, ಮುಂದೈತಿ.
ಏ ತಿರುಪತಿ, ಹುಚ್ಚರ ಹಂಗನೆ ನನ್ಗ ಎಚ್ಚರ ತಪ್ಪಿ ಮಾತಾಡಿದ್ರ ಈ ನನ್ನ ಕ್ರಾಂತಿ ಅಮ್ಮ ಕೊಡ್ಲಿಂದ ನಿನ್ನನ್ನು ಕಚ ಕಚನೆ ಕಡಿದು ನುಚ್ಚು ನೂರು ಮಾಡಿಬಿಡ್ತೇನೆ. ಎಚ್ಚರ.
ತಮ್ಮ, ಏನಿದೆಲ್ಲ ರಾದಂತ? ನನಗಿದು ಬೇಕಾಗಿಲ್ಲ.
ನೀವು ಕೊಟ್ಟ ಮಾತು ಏನು ಅಂತ ನೀವೇ ಕೇಳ್ರಿ ಸಣ್ಣದಣಿ.
ಭಾಗ್ಯಶ್ರೀ, ನಾವು ಬಂದ ಶುಭ ಸಮಯದಲ್ಲಿ ನಿಮ್ಮನ್ನ ಈ ರೀತಿ ಮಾತಿಗೆ ಮಾತು ಬೆಳೆಸಿದರೆ ನಮ್ಮ ಪ್ರೀತಿ ಹಳಸುವುದು ಚೆನ್ನಾಗಿ ಯೋಚಿಸು.
ಅಣ್ಣ, ಏನ್ ಮಾತಾಡ್ತಿದ್ಯಾ ನೀನು? ನಾನು ಇವರನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ ಅಂದಮೇಲೆ ಇವರು ನನ್ನ ಕೈ ಹಿಡಿಯಲು ಬಂದ ನನ್ನ ಗಂಡ.
ಏ ಬಾಯಿ ಮುಚ್ಚು ಭಾಗ್ಯಶ್ರೀ, ಇನ್ನೊಮ್ಮೆ ನುಡಿಯದಿರುವ ಆ ನುಡಿಯನ್ನ ನಮ್ಮ ವಂಶಕ್ಕೇನೆ ಕಡುವೈರಿಯಾಗಿ ನಿಂತಿರುವ ಈ ಚಾಂಡಾಳ ನಿನ್ನ ಕೈ ಹಿಡಿಯುವ ಗಂಡನೇ ಸಾಧ್ಯವಿಲ್ಲ ತಂಗಿ, ಅದೆಂದಿಗೂ ಸಾಧ್ಯವಿಲ್ಲ. ಇವನು ಮನೆ ಮುರುಕ, ಪ್ರಸಂಗ ಬಿದ್ರ ಅವರ ತಾಯಿಯನ್ನು ಬಿಡಲಾರದ ಹಿಳಸಿ ಅವನು.
ಏ ಭದ್ರ,
ಬಾಯಿ ಮುಚ್ಚಲೇ ಕ್ಷುದ್ರ, ಇನ್ನೊಂದು ಕ್ಷಣ ನೀವು ನನ್ನ ಮನೆಯಾಗಿದ್ದದ್ದಾದ್ರ ಇದ ನನ್ನ ಕೊಡ್ಲಿಯಿಂದ ನಿಮ್ಮ ದೇಹವಾಗುವುದು ಛಿದ್ರ ಛಿದ್ರನೇ.
ಭದ್ರ, ಏನಿದೆಲ್ಲ ಆವೇಶ? ಮನೆಗೆ ಬಂದ ಅತಿಥಿಗಳ ಮೇಲೆ ಈ ರೀತಿ ಮಾತನಾಡುವುದು ನಿನ್ನ ಯೋಗ್ಯತೆಗೆ ತರವಲ್ಲ. ಸರಿ ಹಿಂದಕ್ಕೆ. ಹಾ, ನಮಸ್ಕಾರ ಶ್ರೀಮಂತರೇ.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಈ ನಿನ್ನ ತಮ್ಮನಿಂದ ಆದ ಅಪಮಾನವೇ ಸಾಕು.
ನಿನ್ನ ತಮ್ಮನಲ್ಲದೆ ಬೇರೆ ಆದರೂ ಈ ಮಾತನ್ನಾಡಿದ್ದರೆ ಎಷ್ಟೊತ್ತಿಗೆ ಅವರ ಕತೆ ಮುಗಿಸಿದ್ದೆ.
ಸುಮ್ನೆ ನಾವಂತ ತಡ್ಕೊಂಡು ನಿಮ್ಮ ಮಕ ನೋಡಿ ಕೈ ಬಿಟ್ಟೇವಿ, ಇಲ್ಲ ಅಂದು.
ಇರಲಿ ಇರಲಿ, ಅದನ್ನು ನಾನು ಸರಿಪಡಿಸುತ್ತೇನೆ. ಈಗ ನೀವು
ಅದಾಗೋದಿಲ್ಲ ಅಣ್ಣ, ನಡಿ ಹೋಗೋಣ.
ನಿಲ್ಲಿ, ನಾನು ಹೇಳ್ತಾ ಇದ್ದೇನೆ, ಮೊದಲು ಬಂದ ಕೆಲಸ ಮುಗಿಸಿರಿ.
ಲಕ್ಷ್ಮೀಕಾಂತ, ಜಮೀನ್ದಾರರು ಹೇಳ್ತಾರಂದ್ರೆ ನಾವು ಕೇಳಲೇಬೇಕು. ಹಾಂ ಜಮೀನ್ದಾರ್ರಿ, ನೀವು ಹೇಳಿದ ಪ್ರಕಾರ ನಿಮ್ಮ ತಂಗಿಗೆ ಹಣ್ಣು ಕಾಯಿ ಉಡಿ ತುಂಬಿ ಒಪ್ಪಿಕೊಂಡು ತಾಂಬೂಲ ಬದಲಾಯಿಸಲು ಬಂದಿದ್ದೇವೆ.
ಹಾ, ಈಗಲೇ ಆ ಕಾರ್ಯ ಮಾಡಿ ಮುಗಿಸಿಬಿಡೋಣ.
ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ. ಇವರು ಮಹಾ ವಂಚಕರಣ್ಣ. ಈ ವಂಚಕರಿಗೆ ನನ್ನ ತಂಗಿಯನ್ನು ಕೊಡಬೇಡಣ್ಣ, ಕೊಡಬೇಡ.
ಭದ್ರಾ!
ಹೌದಣ್ಣ, ಈ ಲಕ್ಷ್ಮೀಕಾಂತನ ನಾಟಕ ನಿನಗೆ ತಿಳಿಯದಿದ್ದರು ಈ ಚಂದ್ರಕಾಂತನ ಕೃತಿಯಂತೂ ನಿನಗೆ ಚೆನ್ನಾಗಿ ಗೊತ್ತಿದೆ ಅಣ್ಣ. ಇವರು ಮಹಾ ವಂಚಕರಣ್ಣ. ಈ ವಂಚಕರಿಗೆ ನನ್ನ ತಂಗಿಯನ್ನು ಕೊಡಬೇಡಣ್ಣ, ಕೊಡಬೇಡ. ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ.
ಈ ಭದ್ರಣ್ಣ ಮಾತು ಮಾತಿಗೂ ನನ್ನ ದಾರಿಗೆ ಅಡ್ಡಗಾಲಾಗಿ ಬರ್ತಾ ಇದ್ದಾನೆ. ಇವನಿಗೆ ನನ್ನ ಮದುವೆ ಮಾಡ್ಬೇಕೆಂಬ ಮನಸ್ಸೇ ಇಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ಜೀವನವೇ ನನಗೆ ಸಾಕಾಗಿ ಹೋಗಿದೆ.
ತಂಗಿ, ಎಂತಹ ಮಾತನ್ನಾಡುತ್ತಿರುವೆಯಮ್ಮ. ಈ ನಿನ್ನ ಕಿರಿಯಣ್ಣನಿಗೆ ಸದಾ ನಿನ್ನ ಲಾಲನೆ ಪಾಲನೆಗಾಗಿ ಹಗಲಿರಳು ಶ್ರಮಿಸಿದ್ದೇನೆ, ಸದಾ ನಿನ್ನ ರಕ್ಷಣೆ ಮಾಡಿದ್ದೇನೆ. ಆ ನಮ್ಮ ಮಾತೃ ವಾತ್ಸಲ್ಯದ ಪ್ರೀತಿಯನ್ನ ತಂಗಿಯಾದ ನಿನ್ನ ಮೇಲಿರಿಸಿದ್ದೇನೆ. ನಿನಗೆ ಅನ್ಯಾಯವಾಗುತ್ತಿದ್ದರೆ ಅದನ್ನು ನೋಡಿ ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ ತಂಗಿ, ತಡೆದುಕೊಳ್ಳುವ ಶಕ್ತಿ ನನಗಿಲ್ಲ. ನಿನ್ನ ಮೇಲಿನ ಪ್ರೀತಿಗಾಗಿ ಈ ಇತಿಹಾಸವನ್ನು ಕಂಡು ಅಣ್ಣ ಮೌನವಾಗಿದ್ದಾನೆ. ತಂಗಿ, ಈ ನಿನ್ನ ಮನಸ್ಸನ್ನ ಬದಲಾಯಿಸು ತಂಗಿ, ಈ ನಿನ್ನ ಮನಸ್ಸನ್ನ ಬದಲಾಯಿಸು.
ಅದೆಂದಿಗೂ ಸಾಧ್ಯವಿಲ್ಲ ಅಣ್ಣ. ಆ ವಿಧಿ ನನ್ನ ಹಣೆ ಬರದಲ್ಲಿ ಇದೇ ರೀತಿ ಆಗಬೇಕು ಅಂತ ಬರ್ದಿದ್ರೆ ಅದನ್ನ ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಣ್ಣ. ಚಿಕ್ಕನಿಂದ ಇಲ್ಲಿವರೆಗೂ ಅಪಾರವಾದ ಪ್ರೀತಿಯನ್ನು ಇಟ್ಟುಕೊಂಡು ನನ್ನನ್ನು ಜೋಪಾನ ಮಾಡಿದ್ದೀಯ. ಆದ್ರೆ ಆ ನಂಬಿಕೆ ಇವತ್ತು ಈ ನಿನ್ನ ತಂಗಿ ಮೇಲೆ ಇಲ್ವಾಯ್ತೇನಣ್ಣ? ಹೇಳಣ್ಣ.
ತಂಗಿ, ತಬ್ಬಲಿಯಾದ ನೀನು ನನ್ನ ತಂಗಿ ಹತ್ತರೆ ನಾನು ಬದುಕುಳಿಯುವುದಿಲ್ಲಮ್ಮ. ಸಮಾಧಾನ ಮಾಡಿಕೊಳ್ಳಮ್ಮ, ಸಮಾಧಾನ ಮಾಡಿಕೊ. ನಿನ್ನ ಆಸೆಯನ್ನು ನಾನು ಖಂಡಿತ ಈಡೇರಿಸುತ್ತೇನೆಮ್ಮ, ಈಡೇರಿಸುತ್ತೇನೆ.
ಅಣ್ಣ, ಹೋಗಿ ಹೋಗಿ ಹಾವಿನ ಹುತ್ತದಲ್ಲಿ ಕೈ ಹಾಕುತ್ತಿರುವೆ ಅಲ್ಲಣ್ಣ, ಬೇಡಣ್ಣ ಬೇಡ.
ಭದ್ರ, ನೀನು ಮುಂದೆ ಮಾತನಾಡಿದರೆ ನಿನಗೆ ನನ್ನ ಆಣೆಯಾಗಿದೆ. ಇದು ನಿನ್ನ ಅಣ್ಣನ ಆಜ್ಞೆ. ನಡೆ ಒಳಗೆ.
ಶಹಬಾಷ್ ಶಹಬಾಷ್. ಅಣ್ಣ ಅಂದ್ರ ಹೀಗಿರಬೇಕು, ತಮ್ಮ ಅಂದ್ರೂ ಹೀಗಿರಬೇಕು. ಈ ಅಣ್ಣ ತಮ್ಮರ ನುಡಿಮುತ್ತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾದರೂ ಈ ಅಣ್ಣನ ಆಜ್ಞೆಯನ್ನು ಪಾಲಿಸಿದ ಆ ತಮ್ಮನ್ನು ನೋಡಿ ನನಗೆ ಆನಂದವೂ ಆಯಿತು.
ಅದಕ್ಕೆ ಶ್ರೀಮಂತರೇ, ಇವರಿಗೆ ಜನ ಮೆಚ್ಚಿದ ಜಮೀನ್ದಾರ್ ಮನೆತನ ಅನ್ನೋದು.
ಮೆಚ್ಚಿದೆ ನಿಮ್ಮ ನಿಚ್ಚಳವಾದ ಈ ಉತ್ತರಕ್ಕೆ.
ಅಲ್ಲಲೇ ತಮ್ಮ, ಹೇಳಿ ಕೇಳಿ ಇವ್ರು ಧರ್ಮಾತ್ಮರಲ್ಲನ್ಲೇ. ಇಂಥವ್ರು ಏನ್ರ ಕೊಟ್ಟು ಮಾತಿ ತಪ್ಪು ನಡೆದ್ರ ಮೆಸ್ತಾನನ್ಲೇ ನಮ್ಮ ಈರಣ್ಣ.
ಅಂದ ಹಾಗೆ ಕಾರ್ಯಕ್ರಮವನ್ನು ಮುಂದುವರಿಸೋಣವೇ?
ಆಯ್ತು, ಅಭ್ಯಂತರವಿಲ್ಲ.
ಇವನೇ ನನ್ನ ತಮ್ಮ ಲಕ್ಷ್ಮೀಕಾಂತ, ನಿಮಗೆ ಅಳಿಯನಾಗಬೇಕಾದವನು. ಕನ್ಯಾಮಣಿಯಾಗಿ ನಿಮ್ಮ ತಂಗಿಯನ್ನು ಸ್ವೀಕರಿಸಲು ಬಂದಿದ್ದೇವೆ.
ತಂಗಿ ಅಲಂಕೃತಳಾಗಿ ಕುರ್ಚಿಯ ಮೇಲೆ ಕುಳ್ರಮ್ಮ.
ಛೇ ಛೇ ಛೇ, ಎಲ್ಲಾದರೂ ಹುಟ್ಟೆ ಉಂಟೆ? ಹುಟ್ಟಿನಿಂದ ಸೌಂದರ್ಯ ರಾಶಿಯನ್ನು ಪಡೆದುಕೊಂಡು ಈ ನಿನ್ನ ತಂಗಿಗೆ ಅಲಂಕೃತವೇಕೆ? ಹಾಗೆ ಕುಳಿತುಕೊಳ್ಳಲಿ.
ಹಾ, ಒಪ್ಪಿಗೆ. ಹಾಗಾದರೆ ಕಳ್ಳ.
ಹಾಂ ಜಮೀನ್ದಾರರೇ, ತಾಂಬೂಲವನ್ನು ಬದಲಾಯಿಸೋಣವೇ?
ಆಯ್ತು ಚಂದ್ರಕಾಂತ್ರವರೇ, ಕಳ್ಳ ಕುಳ್ಳ, ಆಚಾರ್ಯರನ್ನು ಕರೆದುಕೊಂಡು ಬನ್ನಿರಿ.
ಹೇಳ್ರಿ ದಣರ.
ಆಚಾರ್ಯರನ್ನು ಕರೆದುಕೊಂಡು ಬನ್ನಿರಿ.
ಆಚಾರ್ಯ, ಆಚಾರ್ಯ.
ಹಲೋ, ಏನ್ ಬರಾಕ್ ಒಬಾಮ ಅವರ ಅವರು ಗಂಡು ಮಗು ಹುಟ್ಟಿದೆ, ಅವರಿಗೆ ಮಗು ಹೆಸರಿಡ್ಬೇಕು. ನಾಳೆ ಬರೋ ಶುಕ್ರವಾರ ಒಳ್ಳೆ ಶುಭ ಮುಹೂರ್ತ, ಆವಾಗ ಚೆನ್ನಾಗಾಗುತ್ತೆ. ಶಿಷ್ಯ, ಎಲ್ಲಿರುವುದು ನಿನ್ನ ಗಂಟಿ?
ಇಲ್ಲೇ ಇದೇನ್ರಿ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಅಲೋ,
ಗಂಟಿ ಬಿಡ್ರಿ.
ತಾಂಡ್ಯಾಗ ತಿಥಿಗೆ ಹೋದಾಗಿಂದ
ಯಾಕೋ ಒಂದ ಮನಿ ಹಾಕಾಕತ್ತೈತ್ರಿ.
ಆ ಎಲ್ಲಾಗೈತಲೇ? ಏ ಕಳ್ಳ ಕುಳ್ಳ, ಹೇಳ್ರಿ ಸಮರ.
ಆಗಾಕತ್ತೈತ್ರಿ.
ಇವನಿಗೆ ಯಾಕೋ ಒಂದ್ ನಮೂನಿ ಆಗಾಕತ್ತಂತ ಬಾರ್ಲಿ. ಹಿಡ್ಕ. ಏ ಅದು ಹಿಡ್ಕೋಬೇಡ, ಕೈ ಹಿಡ್ಕ, ಕೈ ಹಿಡ್ಕರಲೇ ಬರ್ತೈತಿಗ. ಓಂ ಫಟಕ್ ಸ್ವಾಹ. ಹಾಂ ಫಟಕಟ ಫಟಕಟ ಸಂಬಂ ಫಲಗಂ ಭಂಬ ಕಲಕ ಚಕ ಚಕ್ ಧೋ ಛೀ ಫಾ. ಓ ಕುರು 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 ಸ್ವಾಹ. ಓಂ ಪುರು ಕುರು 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 ಸ್ವಾಹ. ಮೈ ಕೈ ಹುಟ್ ಹುಟ್. ಯಾರು ನೀನು?
ನಾನು ಗೌರಿ.
ಗೌರಿ? ಯಾಕೆ ಚಿಕನ್ ಸಾಲದಾಗಿತ್ತಲ್ಲ ನಿನಗೆ? ಏ ಯಾಕೆ ಬಂದಿ, ಯಾಕೆ ಬಂದಿ ಹೇಳಿ?
ಇಲ್ಲಿ ನೋಡ್ಕೊಂಡ್ ತಗೋಣ ಅಂತ ಬಂದಿದ್ದೆ.
ನೋಡು, ಮಡ್ಲೂರಿ ಬರ್ಬಾರ ಆಗ್ಲಿ ಮುಗ್ಲಿ. ನಮ್ಮ ಮಂತ್ರಗಳು ಬಿದ್ದು ಅಂದ್ರೆ ನಿಮಗೆಲ್ಲ ಫಸ್ಟ್ ಪುಸ್ ಆಗಿ ಹೋಗಿರಿ. ಓಂ ಫಸ್, ಓಂ ಘಟ ಘಟ ಸ್ವಾಹ, ಓಂ ಪುಟು ಪುಟು ಸ್ವಾಹ. ಹೋದೆ ಅದಿಯಾ?
ಹೋದರಿ.
ಹೋಗಿಯಾ?
ಹಾ, ಹೋಗೇನ್ರಿ.
ಚೆನ್ನಾಗದೀಯಾ?
ಚೆನ್ನಾಗದೇನ್ರಿ.
ಮಾತಾಡು
ಏನ್ ಮಾತಾಡ್ಬೇಕು?
ಮಾತಾಡು. ಎಂತಿಂತ ದೇವ್ರು ಬಿಡಿಸೇನ್ರಿ ನಾನು. ಇರ್ಲಿ ಶಿಷ್ಯ.
ಓ
ಸಾವ್ಕಾರ್ರಿ.
ನಮಸ್ಕಾರ ಆಚಾರ್ಯರೇ.
ಆ ನಮಸ್ಕಾರಪ್ಪ, ನಮಸ್ಕಾರ. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇವೆ
ಏ ಜಮೀನ್ದಾರು ಚೆನ್ನಾಗಿದ್ರು, ಅಡ್ಡಿ ಇಲ್ಲ. ಚಂದ್ರಕಾಂತಪ್ಪನವರೇ ಚೆನ್ನಾಗಿದ್ದೀರಾ?
ಹಾ ಆಚಾರ್ಯ, ಚೆನ್ನಾಗಿದ್ದೇವೆ.
ಹೌದಾ? ಇಲ್ಲಿಗೆ ಕರ್ಸಿದ ಕಾರ್ ಏನ್ರಿ ಸಾವ್ಕಾರ ನಮ್ಮನ್ನ?
ಆಚಾರ್ಯರೇ.
ಹಾ
ನಮ್ಮ ತಂಗಿ ಭಾಗ್ಯಶ್ರೀಯನ್ನು ಚಂದ್ರಕಾಂತ್ನವರ ತಮ್ಮನಾದ ಲಕ್ಷ್ಮೀಕಾಂತನವರಿಗೆ ಕೊಟ್ಟು ಮದುವೆ ಮಾಡುವುದರ ಬಗ್ಗೆ.
ಹಾ ಅಲ್ಲಿ ಇಲ್ಲಿ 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 ಚೀ ಕಳ್ಳ ಅಮ್ಮ. ಏನು ಲಕ್ಷ್ಮೀಕಾಂತ ಚೆನ್ನಾಗಿದ್ದೀನಪ್ಪ?
ಚೆನ್ನಾಗಿದೆ.
ಹಾ, ಚೆನ್ನಾಗಿದ್ದಾನೆ ಆಚಾರ್ಯ.
ಹುಡುಗಿ ಮನಸ್ಸಿಗೆ ಬಂದ್ಲ, ಬಿಣಿ ಹಾಕ್ಬಿಟ್ಟಿಯೋ?
ಮನುಷ್ಯ ಬಂದಾಳ್ರಿ.
ಹೊಸ್ದಾಗ ನೋಡಿದಿ, ಅಡ್ಡಿ ಇಲ್ಲ, ಕಟ್ಕೋ, ಚೆನ್ನಾಗಾಗುತ್ತೆ. ಸಾವ್ಕಾರ್ರೆ ಮುಂದೆ ವಿಚಾರ ಏನ್ರಿ?
ಹೇಳಿ ಆಚಾರ್ಯರೇ. ಒಳ್ಳೆಯ ಕಾರ್ಯ ಮಾಡಬೇಕಾಯಿತು, ಅದಕ್ಕೆ ಮುಹೂರ್ತ ನೋಡುವ ಸಲುವಾಗಿ ಕರೆದಿದೆ.
ವಿಳೆ ಮಾಡೋಣ. ಈರಲ್ಲಿ ನಿಮಗೆ ಒಪ್ಪಿಗೆದೆಯಾ ಚಂದ್ರಕಾಂತಪ್ಪ?
ಒಪ್ಪಿಗೆ ಇದೆ.
ಹಾ, ನಮಗೂ ಒಪ್ಪಿಗೆ ಇದೆ. ಜಮೀನ್ದಾರ್ ಹೇಳಿದ್ಮೇಲೆ ಮುಗಿಯಿತು.
ಒಪ್ಪಿಗೆ ಮುಗೀತಾ? ನೋಡ್ರಿ ಕಳ್ಳ ಕುಳ್ಳನ ಮಕ್ಕಳು ಎಲ್ಲಿದ್ರಲ್ಲ ಪಿಂಡ್ರಿ ಮಕ್ಕಳ.
ಏನ್ರಿ ಆಚಾರ್ಯ,
ಹಂಗ್ಯಾಕೆ ಬೈತೀರಿ? ಇರ್ಲಿ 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 ಇರ್ಲಿ. ಚೆನ್ನಾಗಿದ್ದೀರಾ?
ಸ್ವಾಮಿಯರ ಬಾಯಾಗ ಇಂಥವ
ಭಾರಿ ಚೆನ್ನಾಗಿದಾವ್ರಿ. ಇಲ್ಲೇ ತಗೊಂಬರ್ರಿ.
ಏ ತಂದ್ ತಡ್ರಿ.
ತಗೊಂಬ ಸಟ್ರೆ ಬನ್ರಿ.
ಹೇಳ್ರಿ.
ಚೆನ್ನಾಗಿದ್ದೀರಾ?
ಏ ಚೆನ್ನಾಗಿದ್ದೇವ್ರಿ ಆಚಾರ್ಯ, ನೀವು ಚೆನ್ನಾಗಿದ್ದೀರಾ?
ಕುಡಿತೀಯ ಕುಡಿತೀಯಲ್ಲಿ?
ಮೈಕ್.
ನೀ
ಬಿಡ್ರಿ, ಮತ್ ನನ್ ಕೊಂದಿರಿ.
ಕುಡಿತೀಯ? ಇದು ಸಣ್ಣದು ನಿಂಗ, ದೊಡ್ಡದು ನಂಗ. ಸರಿ ಮಾಡ್ತೀಯ?
ಅದಕ್ಕೂ ದೊಡ್ಡ ನಂಗೆ
ಸರಿ ಮಾಡ್ಕೊಂಡು ಮದುವೆ ಮುಗಿಲಿಲ್ಲಪ್ಪ. ಏ ತಮ್ಮ, ತಾರ್ ತಂಬರು ಕಲಿಬೇಕು, ಕಲಿಯಲೇ ಹಿಡ್ಕಾರ್ಲೆ. ಇನ್ನ ತಾರ್ ತಂಬರ್ಲೇ ಕುಳ
ರೆಡಿ ಮಾಡತ್ತೇನ್ರಿ ಆಚಾರ್ಯ.
ಐತ್ಯಾ?
ಸಮೀರ, ನಿಮ್ ಜನಿವಾರ ಊದ್ರಿ ಹೊಂಟತಲ್ರಿ.
ಮೋಸ ಆಗೈತಲೇ ಹುಡುಗ.
ಅದಾರ್ರಿ ಇದು.
ಲೇ, ನಮ್ಮ ಯಾವ್ಯಾವ ಎಲ್ಲೆಲ್ಲ ಹಾಕೊಂಡೇವಿ ಅನ್ನೋದು ಗೊತ್ತಾಗಕ್ವಲ್ದು. ಕೇಳಬಾರ್ದಲೇ ಕತ್ತಿನ ಜಳಕ ಮಾಡಕತ್ತಿದ್ವಿ.
ಇರಲ್ಲಿಲ್ರಿ ನಿಮ್ಮ ಹತ್ರ.
ನಮ್ಮ ಶಿಷ್ಯ ಕೊಡುವಂದೆ 3 ಜನಿವಾರ ಕೊಟ್ಟಾನ ಮಗ.
ಆ
ಎಲ್ಲಿ ಹಾಕ್ಯಂದ ನಿಂತ ಗೊತ್ತಾಕೋಲ್ದು. ಏ ತೆಳಗಾಡೋ ಸುಮ್ಮನೆ
ಸಮೀರ
ಪಂಜ ಇಲ್ಲಲ್ರಿ ಸ್ವಾಮ್ಯಾರ.
ಒಳ ಚಣ್ಣನೂ ಇಲ್ಲ.
ತೆಗೆದ್ರಲೇ ಅಪ್ಪ ಮರ್ಯಾದಿನಲೇ ಶಿಷ್ಯ. ಕಾಳನ ಮಗನ ಪಂಜಿ ಕೊಡು ಅಂದ್ರೆ ಚೆನ್ನಾಗಿ ಕೊಟ್ಟಿ ಹುಡುಗ. ಇವನು ಅವನ ಕತ್ಲ ಯಾವ ಶಿಕ್ಷಣ ಅಂತ ಗೊತ್ತಿಲ್ಲ. ಸರ್ಕಾರ ತಗ. ರಂಗನಾಥಪ್ಪನವರೇ, ಹಿಡ್ಕೊಳ್ರಿ ನಿಮ್ಮದು.
ಹೇಳಿ ಆಚಾರ್ಯರೇ.
ಚಂದ್ರಕಾಂತಪ್ಪನವರೇ,
ಸ್ವಾಮ್ಯಾರ, ಕೆಳಗಿಂದ ಮ್ಯಾಗ ಮ್ಯಾಗಿಂದ ಕೆಳಗೆ ಹಾಕೊಂಡಿರಲ್ರಿ.
ಸುಮ್ಮರ್ಲಿ ಮುಗಿಯ ಮಟ್ಟ ಪಿಂಡ್ರಿ ಮಕ್ಕಳ ಆಟ ಹಚ್ಚಿದಂತ್ಲೆ ಸ್ವಾಮಿಯಾರು ಮರ್ಯಾದೆ ಇಲ್ದಂಗೆ ಐತಲ್ಲ ನಿಮ್ಗೆ.
ಸ್ವಾಮ್ಯಾರ ಸ್ವಾಮ್ಯಾರ, ಎಲ್ಲಾರ ಎಣ್ಣೆ ಹೆಚ್ಚಿಗೆ ಐತೇನ್ರಿ?
ಹಿಡ್ಕೋ ಶಿಷ್ಯ.
ಸ್ವಾಮ್ಯಾರ, ಏನ ಅಳ್ಳಾಡಕತ್ತೇವಲ್ರಿ ಅಡಿಗೆ?
ರಂಗನಾಥಪ್ಪನವರೇ, ಶುರು ಮಾಡೋಣ.
ಹಾ, ಶುರು ಮಾಡಿ ಆಚಾರ್ಯರೇ.
ಚಂದ್ರಕಾಂತಪ್ಪನವರೇ, ಶುರು ಮಾಡೋಣ.
ಶುರು ಮಾಡಿ, ಶುರು ಮಾಡಿ.
ಶುರು ಮಾಡೋದೇ, ನೀನು ಜಗ ಹೊಡಿಬೇಕಲ್ಲೋ. ಶುರು ಮಾಡಲು ಹಾವೇರಿ ಜಿಲ್ಲಾ ಹಿರೇಕೇರೂರು ತಾಲೂಕು ಮಡ್ಲೂರು ಗ್ರಾಮದ
ಎಲ್ಲಿ ಬೇಕಾದ್ರೆ ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕು ಮಡ್ಲೂರು ಗ್ರಾಮದ
ಚಂದ್ರಕಾಂತಪ್ಪನವರ ತಮ್ಮನಾದ ಲಕ್ಷ್ಮೀಕಾಂತಪ್ಪನವರ ರಂಗನಾಥಪ್ಪನವರ ತಂಗಿಯಾದ ಭಾಗ್ಯಶ್ರೀಯನ್ನು ತಂದಿದ್ದರ ಬಗ್ಗೆ ಸಿಹಿ ಇಳೆ.
ಚಂದ್ರಕಾಂತಪ್ಪನವರ ತಮ್ಮನಾದ ಲಕ್ಷ್ಮೀಕಾಂತಪ್ಪನವರಿಗೆ ರಂಗನಾಥಪ್ಪನವರ ತಂಗಿಯಾದ ಭಾಗ್ಯಶ್ರೀಯನ್ನು ತಂದುದ್ರ ಬಗ್ಗೆ ಸಿಹಿ.
ಮುಂದಕ್ಕೆ ಬಾರೋ ತಮ್ಮ.
ಏ ಆಚಾರ, ಬ್ಯಾಂಕ್ ಐತಿ, ಹಿಂದಕ್ಕೆ ಸರ್ ನಿಂತ್ಕರ್ರಿ.
ಎಲ್ಲೈತ್ರಿ ಅದು? ಏ ಸುಮ್ಕಿದಾರ.
ಏ ಬ್ಯಾಂಕ್ ಮದಿ 3 ದಿನದಾಗ ಮೂರೇ ಮದಿ ಮಾಡಲ್ಲ ನೀನು.
ಮ್ಯಾಗ ತಡಿಯಲೇ
ಬ್ಯಾಂಕ್ ಕಾಣಲ್ಲ ಅಲ್ಲಿ ಮೇಲೆ. ಹಿರಿಯ ಮನುಷ್ಯಾಗಿ ಹೇಳ್ತಾನೆ.
ಸ್ವಲ್ಪ ಸರಿಪ ಹಾಕ್ರಿ. ಆ ಅನ್ನಪ್ಪ ಲೇ ಕಳ್ಳ ತಡೀರಿ. ಏ ಎಷ್ಟು ಅವಸರ ಐತಿ ನಿಮಗೆ, ಮಕ್ಳು ಮಾಡ್ಕೊಂಡು ಹೋಗ್ಬೇಕನ? ಕಳ್ಳ ಕುಳ್ಳ ಚಂದಾಗಿ ಹಿಡಿಯೋ ಮಾಡ್ರಲೇ, ನಾವು ನಾಳೆ ರೊಕ್ಕ ಬರೋದ ಮುಜರಾಯಿ ಇಲಾಖೆ ಹೋಗ್ಬೇಕು. ಹಾಕ್ ಏ ಇಲ್ಲಿ ಹಾಕು ಆನು ಅಡ್ಡಿಲ್ಲ. ಹಾ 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 ಏ ಹೊಡ್ಕಳ. ಹಾ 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 ಚಲೋ ಸ್ನೇಹಿತಿ. ಹಾ ರಂಗನಾಥಪ್ಪನವ್ರೇ ಹಿಡ್ಕೊಳ್ಳಿ. ಹಾವೇರಿ ಜಿಲ್ಲಾ, ಹಾವೇರಿ ಜಿಲ್ಲಾ, ಹಿರೇಕೆರೂರು ತಾಲೂಕು, ಮಡ್ಲೂರು ಗ್ರಾಮದ ರಂಗನಾಥಪ್ಪನವರ
ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕ್ ಮಡ್ಲೂರು ಗ್ರಾಮದ ರಂಗನಾಥಪ್ಪನವರ
ತಂಗಿಯಾದ
ತಂಗಿಯಾದ
ಭಾಗ್ಯಶ್ರೀಯನ್ನು
ಭಾಗ್ಯಶ್ರೀಯನ್ನು
ಚಂದ್ರಕಾಂತಪ್ಪನವರ ತಮ್ಮನಾದ ಲಕ್ಷ್ಮೀಕಾಂತಪ್ಪನವರಿಗೆ ತಂದುಕೊಂಡಿರೋದ್ರ ಬಗ್ಗೆ, ಹಾ ಕೊಟ್ಟದ್ರ ಬಗ್ಗೆ.
ಚಂದ್ರಕಾಂತಪ್ಪನವರ ತಮ್ಮನಾದ ಲಕ್ಷ್ಮೀಕಾಂತಪ್ಪನವರಿಗೆ ಕೊಟ್ಟುದರ ಬಗ್ಗೆ
ಏ ನಾನ ನೀನು ಶಂಕರ ಹೇಳು ಮರೆಯ, ಒಂದು ಲೋಪಕ ಒಂದೊಂದು ಏನಾರ ತಂದು ಕೊಟ್ಟಿದ್ದರ ಬಗ್ಗೆ ಸಿ ಇಳಿ ಹಾಕೊಂಡ್ ಬಾಯಿ ಬಾರ ಮುಂದಕ್ಕೆ ಚಂದ್ರಕಾಂತ ಬಾಳೆ
ತಂದು ಕೊಟ್ಟುದರ ಬಗ್ಗೆ ಸಿ ಇಳೆ.
ಏ ಸಾಮ್ಯಾರು ಮೂರು ಬರಂಗ್ ಹುಡ್ಕ.
ಇರ್ಲಿ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ. ಹಾ ಇಪ್ಪಟ್ಟೋಳೆ ಚಂದ ಆತ.
ಸ್ವಾಮ್ಯಾರ ಸ್ವಾಮ್ಯಾರ, ನಿಮ್ ಶಿಷ್ಯ ಅಂದ ಮ್ಯಾಲ ಕಟ್ಟ ಬಿಟ್ಟಳ ಅಡಿಗೆ ಜೋತೆ ಆಡಕತ್ತೇವಲ್ರಿ.
ಆ
ಅವ್ರ ಸಣ್ಣ ಸಾಮ್ಯಾರ್ದ ಅಷ್ಟು ಉದ್ದ ಐತೆ ಅದ.
ಲೇ ತಮ್ಮ, ಅವ್ರವ್ವ ಎರಡು, ಏ ತಮ್ಮ, ಅವ್ರವ್ವ ಎರಡು ಕೊಡಪನ ನೀರ್ ತಂಬ ಅಂದ್ರೆ ತರುವಲ್ಲ, ಅವ್ರ ಅಪ್ಪನ ಮಾತು ಕೇಳುವಲ್ಲ.
ಅದ್ನೇನ್ ಸೂತಿ ತೆಗಿತೀವಿ ಬಿಡ್ಲಿ.
ಅದಕ್ಕನ ದೊಡ್ಡ ಒಂದು ಗಜಗಂಬಿ ತಂದು ಕಟ್ಟಿಲ್ಲ ಅವನಿಗೆ. ನಾಳೆಯಿಂದ ಕೆಲಸ ಮಾಡ್ತಾನ ಅವ ಎಲ್ಲದನ್ನು. ಗೌಡ್ರು ಒಂದು ಹೊರಿಕರ್ನ ಕೊಟ್ಟಾರ, ಎರಡು ಬಂಡಿ ಕಟ್ಕೊಂಡು ಸೀದಾ ಹೊಲ್ಕೋಬೇಕು ಮಗನ. ಯಾತಲ್ಲ?
ಆತ್ರಿ.
ಆ ಬಾ ಓರಿ
ಸ್ವಾಮ್ಯಾರ, ಮದುವೆಗೆ ಅದ ಸಾಂಬಾರಿಗೆ ಮೆಣಸಿನ್ಕಾಯಿ ಒಂದ್ ಟೊಮೊಟೊ ಹಣ್ಣು ಚಲೋ ಐತ್ರಿ.
ನಡೀತೈತ್ರಿ.
ಚಲೋ ಐತ್ರಪ್ಪ ನಿಮ್ಮಂತ ಮದುವೆಗೆ.
ಅವನು ಬೀಜನ ಹಾಕದಿ. ನೋಡ್ರಪ್ಪ ಸಟ್ಟಿ, ನಮ್ದಂತ್ರು ವ್ಯವಸ್ಥಾ ಮುಗೀತು. ಮುಂದುದ್ದೇನು
ಮುಂದ್ಲದ್ದೇನ್ರಿ, ನಾಳೆ ಅಕ್ಕಿ ಕಾಳು ಐತಲ್ರಿ.
ನಮ್ಮ ತಮಾರ್ಲೆ ಹೊತ್ತಿಗೆ ನೋಡ್ರಪ್ಪ ಚಂದ್ರಕಾಂತಪ್ಪನವ್ರೇ. ಏ ಚಂದ್ರಕಾಂತಪ್ಪನವ್ರೇ,
ಹಾ ಹೇಳಿ.
ಮದಿವಿ ಯಾವಾಗ ಇಟ್ಕೊಂತೀರಿ?
ನಾಳೆ ಗುರುವಾರ ಪುಷ್ಯ ನಕ್ಷತ್ರದ ರಾಜಯೋಗದಲ್ಲಿ ಇವರಿಬ್ಬರ ಮದುವೆ.
ಹಾ
ಹಾ, ಒಪ್ಪಿಗೆನಾ?
ಅಯ್ಯೋ ಇವನು ಎಲ್ಲಿ ಹುಡುಕಿದ್ರು ಶಿವ ಕೊಲ್ತಾರ ಪುಷ್ಪ ನಕ್ಷತ್ರ. ಲೇ ಶಿಷ್ಯ ಬಾರ್ಲೆ ಮಗನ, ಯಾನ್ ತಂದಿಲೇ?
ಅದ ತಂದಂತವ್ರಿ.
ಇದ ಹೌದಲ್ಲ?
ಇದ ಹೌದ್ರಿ.
ಓಹೋ ಆ ಏ ಅಯ್ಯೋ ಅಯ್ಯೋ ಪುಸು ನಕ್ಷತ್ರ, ಪುಸು ಪುಸು ನಕ್ಷತ್ರ.
ಹ್ಞೂನ್ರಿ.
ಚಂದ್ರಕಾಂತಪ್ಪನವ್ರೇ ಸೂಪರ್. ಈ ಪುಸು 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 ನಕ್ಷತ್ರ ಮದುವೆ ಆದ್ರ 6 ತಿಂಗಳಿಗೆ 6 ಮಕ್ಕಳು ಪುಸು. ಅಡ್ಡಿಲ್ರಿಪ್ಪ, ಬಹಳ ಒಳ್ಳೆ ಮುಹೂರ್ತ. ಶುರು ಮಾಡೋಣ ರಂಗನಾಥಪ್ಪನವ್ರೇ.
ಹಾ, ಶುರು ಮಾಡಿ.
ಆಯ್ತು, ಹೋಗೋಣ ನಾವು.
ಹಾ, ಹೋಗಿ ಬನ್ನಿ.
ಕಾಣಿಕೆ ಏನಪ್ಪ ನಮ್ಮದು, ಲೇ ಬಾರ್ಲೆ ಮುಂದಕ್ಕೆ ನೀನು.
ಮೈಕಿ ಬರ.
ತಿರುಪತಿ ಬರ್ರಿ.
ಅಲ್ಲಪ್ಪ, ಎಲ್ಲ ಮುಗೀತು ಮಗನ, ಹಿಂದಕ್ಕೆ ಸರಿಯಾಕತ್ತೇನು? ಏ ಆಟ ಅಟಾಚಿ ಏನ್ಲೇ?
ಯಾಕ್ರಿ? ಹೇಳ್ತಾರ್ರಿ ನೀವು.
2000 ರೂಪಾಯಿ ಬಂದು ಬಿಡ್ಬೇಕು ನನಗೆ.
ಅಲ್ಲಪ್ಪ, ಈ ಕಳ್ಳ ಸ್ವಾಮಿಗೆ ಅಕ್ಕಿ ಕಾಳಾಗಿಲ್ಲಿನ.
ಆ ಮಗನ ಕಳ್ಸ್ವಾಮಿ, ಇವನು ಅವನು ಎಷ್ಟು
ಹಾ.
ಕುಂತನ.
ತಪಸ್ಸಲೇ ಕಪ್ಪತ್ ಗುಟ್ಟಿಗೆ ಹೋಗಿ ತಪಸ್ ಮಾಡಿ ಬಂದಾರ ನಾವು 70 ವರ್ಷ. ಮಗನ ಕಳಸ್ವಾಮಿ ಅಂತಿ ನಂಗ. ಹಾಕ್ಲೇ ಮಂತ್ರ ತೆಗಿಲನ್ಲೇ.
ತೆಗಿಲೇ.
ತಿರುಪತಿ ಅವ್ರೇ, ಅವರು ಮಂತ್ರ ಅಷ್ಟ ಹೇಳಲ್ಲ, ನಮಗ್ ಬೈತಾರ ನೋಡು, ಅದಕ್ ರೊಕ್ಕ ಪೀಜ್ ಹೆಚ್ಚಿಗಿರಿ ಅವ್ರದ್ದು.
ಎತ್ತು ನಿನ್ನ ಗಾಂಡೀವ.
ಮದ್ವಿ ಮಾಡೋಣ ಲೇ ತಮ್ಮ, ಮದ್ವಿ ಕೊಡುವಂತಂತ. ಈಗೇನೈತಲ್ಲ 2000 ಕೊಡು. ನಾವೇನಪ್ಪ ಹೊಂದ್ಕೊಂಡು ನಡೀತೀವಿ. ಮನ್ಯಾಗ ತಾಂಡ್ಯಕ್ಕೆ ಹೋಗಿದ್ವಿ, ತಿಥಿ ಊಟ ಉಂಡ ಮುಗುಳ್ಯಾಡಕತ್ಬಿಟ್ಟು ಮಗ.
ಈಗ 2000 ಕೊಡ್ತೇನ್ರಿ.
ಹಾ
ನಾಳೆ ಅಕ್ಕಿ ಕಾಳಿ ಬರ್ತಿರಲ್ಲ, ಅವಾಗ ಅಷ್ಟು ಕ್ಲಿಯರ್ ಮಾಡಿಬಿಡ್ತಾನಂತ.
ಹಾ, ಒಳ್ಳೇದು ಒಳ್ಳೇದು. ನಾವೇನು ಒಳ್ಳೆ ಯಾವನ್ಲೇ ಫೋನ್ ಪ್ಲೇ ಮಾಡಿದ್ರು ಮನ್ಯಾಗ ಹೆಣ್ಮಕ್ಳು ರೊಕ್ಕ ಹೊಡಿತಾರಲೇ, ಕರೆಕ್ಟಾಗಿ ಗೊತ್ತಿಡಿತಾರ ಸ್ವಾಮಿ.
ಏನು ಫೋನ್ ಪೇ ಮಾಡ್ಲಿಕ್ಕೆ ಕ್ಯಾಶ್ ಕೊಡ್ರಿ.
ಎಷ್ಟು ತಿಸ್ಕೊಂಬಂದಿ ಅಂತಾರ, ಆ ಫೋನ್ ಪ್ಲೇದ ನೋಡ್ತಾರ, ಇಷ್ಟು ಜಮಾ ಆಗೈತಿ, ಮುಂದೆ ರೊಕ್ಕ 500 ರೂಪಾಯಿ ಏನು ಮಾಡಿದೆ ಅಂತಾರ. ಅದಕ್ಕೆ ಈಗ ನಾವು ಫೋನ್ ಪ್ಲೇ ಪಾನ್ ಪ್ಲೇ ಬಿಟ್ಟೇವಿ. ಹೇಳ ಪಿಂಡ್ರಿಕೆ.
ಫೋನ್ ಪ್ಲೇ ಬಿಟ್ಟವ್ರಿ.
ಹಾ
ಈಗ ಏನಿದ್ರು ಕೈ ಮ್ಯಾಲ ಕ್ಯಾಶ, ಕೈ ಮ್ಯಾಲ ಕ್ಯಾಶ್ ರೀ ತಿರುಪತಿ ಅವ್ರಿ.
ಹೇಳ ಹೇಳ ಗಂಡ್ರ ಮಕ್ಕಳು ಅದಾರ
ಕೈ ಮೇಲೆ ಕೊಡ್ಬೇಕ್ರಿ.
ಹಾ ರೀ.
ಹಂಗಾರೆ ಈಗ ಅರ್ಜೆಂಟ್ ತಗೊಂಡು ಹೋಗ್ರಿ.
ಹಾ ರೀ.
ಬೆಳಿಗ್ಗೆ ಜಲ್ದಿ ಅಕ್ಕಿ ಕಾಳಿ ಬರ್ರಿ.
ಹಾ ರೀ.
ಅಲ್ಲೇ.
ಏ ತಡ ಮಾಡೋದ್ ಬ್ಯಾಡ್ರಿ, ಜಲ್ದಿ ಬೇಕ್ರಿ.
ಅಲ್ಲಿ. ಏ ಅವ ಮುಟ್ಟದಾನ, ಅವ ಮುಟ್ಟದಾನ.
ಹೆಂಗ ಹೆಂಗ ಸಾವುಕಾರ ಮದಿವೆ.
ಬಲೆ ಇಟ್ಟಾರ ತಿರುಪತಿ ಅವ್ರು. ಆ ಬಾ ಬಾ ಬಾ, ನಿಧಾನಕ್ಕೆ ಏನ್ರಿ
ಅಮ್ಮ
ಏನದಾವ್ರಿ? ಏ ಕಾಲ್ ಬಿಡ್ರಿ ತಿರುಪತಿ ಅವ್ರ.
ಶಟ್ರ
ಇವ ಒಂದೊಂದು ಸಾವಿರದ್ವ 2000 ಈಗ ತಗ. ನಾಳೆ ಬೆಳಗ್ಗೆ 9:30ಗೆ ಇಲ್ಲಿ ಇರ್ಬೇಕು ನೋಡು.
ಇವೇನ್ಲೇ 50 ನೋಟು?
ಒಂದೊಂದು ಸಾವಿರದ್ದು ರೀ ಆಚಾರವ.
ಏ 50 ಅಟಾಚಿ ಏನ್ಲೇ ಮಗನ?
ಸಾವಿರದ್ದು ರೀ.
ಆತಪ್ಪ ಮಾಡಿ ಬರ್ತಾವ.
ಎಲ್ಲ ಐತೆ.
ಆತು, ಬರೋಣ.
ಹೋಗಿ ಬರ್ರಿ.
ಬರೋಣ ಚಂದ್ರಕಾಂತಪ್ಪನವ್ರೇ.
ಆಯ್ತು, ಹೋಗಿ ಬನ್ನಿ.
ನಮಸ್ಕಾರ.
ಹೋಗಿ ಬನ್ನಿ.
ರಂಗನಾಥಪ್ಪನವ್ರೇ, ನಿಮಗೂ ನಮಸ್ಕಾರ. ಅಲ್ಲೋ, ಹೇಳ್ತಿ ಸತ್ತಾಗಿಂದ ಯಾಕೆ ಹಿಂಗ ಸ್ವರ್ಗಿಗೆ ಯಪ್ಪ? ಏನ್ ಸತ್ತಾಗಿಂದ ನಮ್ಮ ಅಪ್ಪಾರ್ ಹೆಂಗ್ ಸ್ವರ್ಗಿ ಹೋಗ್ಯಾರ ನೋಡ್ಲಿ.
ಬಾಳ ಸ್ವರ್ಗಾರ್ ಬಿಡ್ರಿ.
ಆ?
ಬಾಳ ಸ್ವರ್ಗಾರ್ರಿ ಅವ್ರು.
ಹೊಗ್ಯಾರ್ಲಿ.
ನೀವ ಒಯ್ಕನಾಕತ್ತೀರ ಬಿಡ್ರಿ ಅರ್ಧ.
ಏ ಹೊಗ್ಯಾರ್ಲೆ. ತಮ್ಮ ತಮ್ಮ, ಇದು ಬಿಡು, ನೋಡಾಕತ್ತಿ ಸಾಕಾಯ್ತು. ಬಿಡು, ಬಾ ಹೋಗೋಣ.
ತಂಗಿ, ಎಲ್ಲ ಗುರಿ ಹಿರಿಯರಿಗೂ ನಮಸ್ಕರಿಸಮ್ಮ.
ಹಾ, ಅಳಿಯ ದೇವ್ರಿಗೆ ಏನು ಕೊಡಬೇಕು ಅಂತಿರಲ್ಲ ನೀವು, ಅದನ್ನೆಲ್ಲ ಅದನ್ನ ಅಲ್ಲೇ ಕೊಡ್ರಿ. ಹಾ ಜಮೀನ್ದಾರ್ರಿ, ನಾವಿನ್ನು ಹೋಗಿ ಬರುತ್ತೇವೆ.
ಆಯ್ತು, ಹೋಗಿ ಬನ್ನಿ.
ಬರ್ರಿ, ಎಲ್ಲರೂ ಹೋಗೋಣ.
ತಂಗಿ, ನಡೆಯಮ್ಮ, ಹೋಗೋಣ.
ಅಣ್ಣ, ಯಾಕಣ್ಣ, ಯಾಕೆ ನಿನ್ ಕಣ್ಣಲ್ಲಿ ನೀರು?
ಹಾಗೇನಿಲ್ಲಮ್ಮ, ಇವು ಸಂತಸದ ಕಣ್ಣೀರು, ತಂಗಿಯ ಮೇಲಿಟ್ಟ ಪ್ರೀತಿಯ ಕಣ್ಣೀರು. ನನ್ನ ತಂಗಿ ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಿದ್ದಾಳಲ್ಲ, ಅದಕ್ಕೆ. ನಡೆಯಮ್ಮ, ಹೋಗೋಣ.